ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ನಮ್ಮ ಸೈಯದ್ ಅಲಿ ಅಣ್ಣವರು ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಎಂದಿಗೂ ಹೋರಾಟ ಜೀವಿ. ಆದ ಕಾರಣದಿಂದನೇ ಬಹುಶಃ ದೇವರು ಕಾರ್ಮಿಕರ ದಿನದಂದು ಅವ್ರಿಗೆ ಹುಟ್ಟಿಸಿದ್ದಾನೆ ಅಂಥೇಳಿ ಅನ್ಕೊತಾ ಇದ್ದೀನಿ. ಎಲ್ಲರ ಪರವಾಗಿ, ಎಲ್ಲ ಸಮಾಜದ ಪರವಾಗಿ ಎಲ್ಲಾದರೂ ಒಂದು ಯಾವುದೇ ಒಂದು ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದರೆ ಅಂಥ ಕಡೆಗೆ ಮೊಟ್ಟ ಮೊದಲನೇದಾಗಿ ನಾವು ಸೈಯದ್ ಅಲಿ ಅಣ್ಣವ್ರಿಗೆ ಅಲ್ಲೇ ನೋಡ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಎಲ್ಲರ ಪರವಾಗಿ ಅವರು ಹೋರಾಟವನ್ನು ಮಾಡುವ ಒಂದು ಜೀವಿ, ಶ್ರಮಜೀವಿಯೂ ಕೂಡ ಹೌದು. ಯಾವಾಗಲೂ ತಮ್ಮ ಒಂದು ವರ್ಚಸ್ಸು ತೋರಿಸ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ. ಯಾವಾಗಲೂ ಸಾಧಾರಣ ರೂಪದಲ್ಲಿ ಇರುವರು. ಅದೇ ರೀತಿಯಲ್ಲಿ ಸಾಧಾರಣತೆಯಲ್ಲಿ ಅವರು ಬಹಳ ತಮ್ಮನ್ನು ತಾವು ತೊಡಗಿಸ್ಕೊಂಡವರು. ಯಾರಿಂದ ಯಾವುದೇ ರೀತಿಯ ಒಂದು ಅಪೇಕ್ಷೆಯನ್ನು ಮಾಡದೆ, ಯಾವುದೇ ಒಂದು ರೀತಿಯ ರಿಟರ್ನ್ಸ್ ಫಲಗಳ ಅಪೇಕ್ಷೆ ಮಾಡಲಾರದೆ ಕೆಲಸವನ್ನು ಮಾಡ್ತಾರೆ. ಸೊ ಹಾಗಾಗಿ ಅವರ ಒಂದು ವ್ಯಕ್ತಿತ್ವ ಬಹು ಅಮೂಲ್ಯವಾದ ವ್ಯಕ್ತಿತ್ವ. ಇಂತಹ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವ ಎರಡೂ ಕೂಡ ನಮ್ಮ ಸಮಾಜಕ್ಕೆ ಬೇಕಾಗಿದೆ. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ ಅವರು ಯಾವುದೇ ರೀತಿಯಿಂದ ಒಂದು ಧರ್ಮ ಅಂಥೇಳಿ ನೋಡೋದಿಲ್ಲ. ಪ್ರಪ್ರಥಮ ಕೆಲಸಕ್ಕೆ ಮತ್ತು ಹೋರಾಟಕ್ಕೆ ಅವರು ಮೌಲ್ಯಗಳನ್ನು ನೋಡೋರು. ಸೊ ಹಾಗಾಗಿ ಇವತ್ತು ಅವ್ರ ಹುಟ್ಟುಹಬ್ಬ ಇದೆ. ದೇವರು ಅವ್ರಿಗೆ ಒಳ್ಳೆಯ ಆಯುಷ್ಯ ಕೊಡಲಿ ಅಂಥೇಳಿ ಹೇಳುತ್ತಾ, ಈಗ ಭಾರತಿಯವ್ರು ಹೇಳ್ದಂಗೆ ಅವರು ಇಂಥ 100 ಬರ್ತ್ಡೇಗಳನ್ನು ಆಚರಣೆ ಮಾಡಲಿ, ಜೊತೆಗೆ ನಾವು ಇರಬೇಕಂದ್ರೆ ನಾವು ಚಿರಾವಿಗಳು ಆಗಬೇಕು ಅಂತ ಅರ್ಥ. ಸೊ ಹಾಗಾಗಿ ಆ ಭಗವಂತ ಅವರಿಗೂ ಮತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಮತ್ತು ಆಯುಷ್ಯ ಕೊಡಲಿ ಅಂಥೇಳಿ ಬೇಡ್ಕೊತಾ ಇದ್ದೀನಿ.
ನಮಸ್ಕಾರ. ಇವತ್ತೊಂದು ಸೈಯದ್ ಅಣ್ಣಂದು ಹುಟ್ಟುಹಬ್ಬ ಆಚರಣೆ ತುಂಬ ಸಂತೋಷವಾಗ್ತದೆ. ಯಾಕಂದ್ರೆ ಸರಳ ಜೀವಿ. ಇವತ್ತು ಒಂದು ಕಾರ್ಮಿಕರ ದಿನಾಚರಣೆ ಇರೋದ್ರಿಂದ ಕಾರ್ಮಿಕರಿಗಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿ, ಆಮೇಲೆ ಹೆಣ್ಮಕ್ಳು ಜಾತಿ ಭೇದ ಇಲ್ಲದೇ ಅವರಿವರನ್ನದೇ ಸರಳ ಸಜ್ಜನಿಕೆಯ ವ್ಯಕ್ತಿಯಾದಂಥ ನಮ್ಮ ಸೈಯದ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರ ಆಯುರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಈಗ ಬಡ್ದಾಡ್ತದೆ ಸಮಾಜ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಈ ಆಗ್ಲಾರ್ದನೆ ಎಲ್ಲರೂ ಸರ್ವಧರ್ಮ ಸಮಾಜದ ಒಂದೇ ಕುಟುಂಬದವ್ರು ಅಂತಂದೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ವ್ಯಕ್ತಿ ಆದ್ರೆ ಅಷ್ಟೇ, ತನಗಿಲ್ಲದ್ರು ಕೂಡ ಇನ್ನೊಬ್ರಿಗೋಸ್ಕರನೇ ದುಡಿತಾ ಬಂದಿದ್ದಾನೆ. ಆ ವ್ಯಕ್ತಿ ಕೂಡ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಇಂಥದ್ದು 100 ಬರ್ತಡೇನ ಆಚರಣೆ ಮಾಡಲಿ, ಅವ್ರ ಜೊತೆಗೆ ನಾವೆಲ್ಲರೂ ಇರ್ತೀವಂತದ್ದು ಆಶಿಸುತ್ತಾ.
ಹಬ್ಬದ ಶುಭಾಶಯಗಳು. ಇದೇ ರೀತಿಯಾಗಿ ನಾವು ಅಣ್ಣ ತಂಗಿಯರಾಗಿ ಈಗ 18-20 ವರ್ಷದಿಂದ ಒಂದೇ ಥರ ಇದು ಮಾಡ್ತಾ ಬಂದಿದ್ದೀವಿ. ಅವರು ಯಾವುದೇ ಒಂದು ಅನ್ಯಾಯ ಆದಲ್ಲಿ ಮುಂದಾಳತ್ವ ವಹಿಸಿಕೊಂಡು ಯಾರಿಗೋ ಅನ್ಯಾಯ ಆಗೈತೆ ಅಂದರೆ ಅವ್ರ ಪರವಾಗಿ ಮಾತನಾಡಿ ಆ ಅನ್ಯಾಯವನ್ನು ಸರಿಪಡಿಸೋದವರೆಗೂ ಅವ್ರು ಬಿಡುವುದಿಲ್ಲ. ಅದೇ ರೀತಿಯಾಗಿ ಮುಂದೆ ಯಾವುದೇ ಮಹಿಳೆಯರಿಗಾದರೂ ಮುಂಚಿತವಾಗಿ ಬಂದು ನಮಗೆಲ್ಲರಿಗೂ ವಿಷಯ ತಿಳಿಸ್ತಾರೆ, ಈ ರೀತಿ ಹಿಂಗಿದೆ ಅಂತ ಹೇಳ್ತಾರೆ. ಆದರೆ ಈ ಒಂದು ನಮ್ಮ ಒಂದು ಇದರೊಳಗೆ ಅಲಿ ಅಣ್ಣ ಅಂತವ್ರು ಮತ್ತೆ ನಮಗೆ ಸಿಗಲ್ಲ. ಭಾಳ ದಿನದಿಂದ ಹೆಣ್ಮಕ್ಳು ಒಡನಾಟದಲ್ಲಿ ಅಕ್ಕ ತಂಗಿಯರನ್ನು ಒಂದೇ ರೀತಿ ಒಂದೇ ಭಾವನೆಯಿಂದ ನೋಡ್ತಕ್ಕಂಥ ವ್ಯಕ್ತಿ ಅಂದರೆ ಸೈಯದ್ ಅಲಿ ಅಣ್ಣನವರು. ಅದೇ ರೀತಿ ಅವರಿಗೆ ಇದೇ ಬರ್ತ್ಡೇ ಈಗ ನಾವೇನು ಆಚರಣೆ ಮಾಡಿದ್ದೇವೆ, ಈ ಥರ ಬರ್ತಡೇಯಿಂದ ನೂರಾರು ಬರ್ತಡೇ ಆಗಬೇಕು ಅವರಿಗೆ. ಆಯುರಾರೋಗ್ಯ ಕೊಟ್ಟು ಇದೇ ರೀತಿಯಾಗಿ ಅವರನ್ನು ದೇವರು ಕಾಪಾಡಲಿ ಅಂದು.
ಸೈಯದ್ ಅಲಿ ಅಣ್ಣವರು ಅವರು ನನ್ನ ತಂದೆ ಸಮಾನ ಅಂದರೂ ಕೂಡ ತಪ್ಪಾಗಕ್ಕಿಲ್ಲ. ಈ ದಿನ ಎಷ್ಟು ವಿಶೇಷವಾಗಿದೆಯೋ ಆ ದಿನದಂದು ಅವ್ರು ಹುಟ್ಟಿದ್ದೇ ಇನ್ನೂ ಸ್ಪೆಷಲ್ ಅಂತ ಅನ್ಕೋತೀನಿ. ಅವ್ರಿಗೆ ದೇವರ ಆಯುಸ್ ಆರೋಗ್ಯ ಕೊಟ್ಟು 100 ವರ್ಷ ಇದೇ ರೀತಿ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ.
ನಮಸ್ಕಾರ. ಸೈಯದ್ ಅಲಿ ಚಾಚಾಗೆ ನನ್ನ ಕಡೆಲಿದ್ದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಲ್ಲ, ಅದೇ.
ಅದಕ್ಕಿಂತ ಅಲಿ ಅನ್ನೋದಕ್ಕಿಂತ ಅಪ್ಪಾಜಿ ಅನ್ನೋದೇ ನಮಗೆ ಅನಿಸುತ್ತೆ. ಯಾಕಂದರೆ ಅವರಿಂದ ನಾವು ಕಲಿಬೇಕಾಗಿರೋದು ಭಾಳ ಇದೆ. ಸಂಘಟನೆ ಆಗಲಿ, ರಾಜಕೀಯ ವಿಚಾರವಾಗಲಿ, ಯಾವುದೇ ಆಗಲಿ, ಅವರು ಮೊದಲಿಂದನೂ ಶ್ರಮಜೀವಿಗಳು. ಅವರಿಂದ ಕಲಿತಕ್ಕಂಥವು ಇನ್ನೂ ಭಾಳ ನಮಗೆ ಕಲಿಬೇಕಾಗಿರೋ ಪಾಠಗಳಿದಾವೆ. ಹಂಗಾಗಿ ನಮ್ಗೆ ಗೊತ್ತಿಲ್ದಿರೋದನ್ನ ತಿಳಿಸ್ಕೊಡ್ತಾರೆ ಅಂತ ಒಂದು ಮನೋಭಾವ. ಅದು ಒಂದು ಯಾವುದೇ ಹೆಣ್ಮಕ್ಳಾಗಲಿ ಏನೇ ಒಂದು ಕಷ್ಟ ಅಂತ ಹೋದರೆ ಅವ್ರಿಗೆ ಫಸ್ಟು ಸ್ಪಂದನೆ ಕೊಟ್ಟು ಅವ್ರಿಗೆ ಒಂದು ಒಳ್ಳೆಯ ದಾರಿ ತೋರಿಸೋದು ಅಂತ ಒಂದು ಅಣ್ಣ ಅಂತ ಹೇಳ್ತಾ, ಅವ್ರ ಹುಟ್ಟುಹಬ್ಬಗಳನ್ನು ನಾವು ಹೀಗೆ ಇನ್ನೂ 100 ವರ್ಷ, ನಾವು ಇನ್ನೂ ವಯಸ್ಸು ನಮ್ಗೆ ವಯಸ್ಸಾಗತ್ತೆ ಆಗುತ್ತೆ, ಆದ್ರೆ ಅವ್ರಿಗೆ ಇನ್ನೂ ವಯಸ್ಸಾಗದೆ ನಮ್ಮಂಥವ್ರಿಗೆ ಒಂದು ದಾರಿ ದೀಪವಾಗ್ಲಿ ಅಂತ ಕೇಳ್ಕೊಳ್ತಾ, ದೇವ್ರ ಹತ್ರ ಕೇಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ.